ಕೇರಳದ ವಯನಾಡು ಅಕ್ಷರಶಃ ಸ್ಮಶಾನವಾಗಿ ಹೋಗಿದೆ. ಬೆಟ್ಟ ಗುಡ್ಡಗಳನ್ನು ಅಗೆದು ಕಟ್ಟಿದಂತಹ ಅರಮನೆಯಂತಹ ಮನೆ, ರೆಸಾರ್ಟ್ಗಳೆಲ್ಲ ಕೊಚ್ಚಿ ಹೋಗಿವೆ. ಕಾಡು ಮೇಡು ಅಗೆದು ನದಿಗಳಿಗೆ ಅಡ್ಡಲಾಗಿ ಕಟ್ಟಿದ್ದ ರಸ್ತೆಗಳು, ಸೇತುವೆಗಳು ಕಂಪ್ಲೀಟ್ ಆಗಿ ಮುಚ್ಚಿ ಹೋಗಿವೆ ಅಥವಾ ಕೊಚ್ಚಿಕೊಂಡು ಹೋಗಿವೆ. ನಾಲ್ಕು ಗ್ರಾಮಗಳು ನಾಮಾವಶೇಷವಾಗಿ ಹೋಗಿದ್ದು ಈಗಾಗಲೇ ನೂರ ಹತ್ತು ಜನ ಶವಗಳಾಗಿ ಸಿಕ್ಕಿದ್ದಾರೆ. ಇನ್ನಷ್ಟು ಜನರಿಗಾಗಿ ಹುಡುಕಾಟ ಮುಂದುವರೆದಿದೆ. ಜೊತೆಗೆ ಪ್ರವಾಸಕ್ಕೆ ಹೋದ ಕನ್ನಡಿಗರು ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ.
ಹಚ್ಚ ಹಸಿರಿನಿಂದ ಕಂಗೊಳ್ತಿದ್ದ ಭತ್ತದ ನಾಡು ವಯನಾಡು ಈಗ ಸಾವಿನ ಕೂಪವಾಗಿದೆ. ಬೆಟ್ಟಗುಡ್ಡಗಳ ಮಧ್ಯೆ ತಣ್ಣಗಿದ್ದ ಕೇರಳದ ವಯನಾಡಿನ ಮೆಪ್ಪಾಡಿ ಗ್ರಾಮ ಸ್ಮಶಾನವಾಗಿ ಹೋಗಿದೆ. ಜಲಸ್ಫೋಟಕ್ಕೆ ಬಾಯ್ಬಿಟ್ಟ ಬೆಟ್ಟಗುಡ್ಡಗಳು ಇಡೀ ಮೆಪ್ಪಾಡಿ ಊರನ್ನೇ ನುಂಗಿ ಮಣ್ಣಲ್ಲಿ ಮಣ್ಣು ಮಾಡಿಬಿಟ್ಟಿದೆ. ದಟ್ಟ ಕಾನನದ ಬುಡ ಬಗೆದು ಕಟ್ಟಿದ್ದ ಕಾಂಕ್ರೀಟ್ ಕಾಡುಗಳನ್ನೆಲ್ಲ ಬಂಡೆಗಳು, ಮರಗಳು ಸ್ವಾಹ ಮಾಡಿಬಿಟ್ಟಿದೆ. ಮನೆಗಳೆಲ್ಲ ಮುಚ್ಚಿ ಹೋಗಿವೆ, ವಾಹನಗಳೆಲ್ಲ ಕೊಚ್ಚಿ ಹೋಗಿವೆ. ನೂರಾರು ಜನ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ವಾರದಿಂದ ನಿರಂತರದಲ್ಲಿ ಮಳೆ ಅಬ್ಬರಿಸ್ತಾ ಏನಿತ್ತು, ವಯನಾಡಿನ ಜನರಿಗೆ ಮಳೆ ಹನಿಗಳು ಬೆಟ್ಟಗುಡ್ಡಗಳನ್ನೇ ಕೊರೆಯುತ್ತಿತ್ತು. ಆದ್ರೆ ವಯನಾಡಿನ ಜನ ಮಾಮೂಲಿ ಮಳೆ ಅಂತ ಬೆಚ್ಚಗೆ ಬಾಗಿಲು ಹಾಕಿ ಮಲಗಿದ್ರು. ಮಧ್ಯರಾತ್ರಿ ಒಂದು ಗಂಟೆ ಸಮಯ, ಎಲ್ಲರೂ ಗಾಢ ನಿದ್ದೆಯಲ್ಲಿದ್ದಾಗ ಭೂಮಿ ಗಡಗಡ ನಡುಗೋಕೆ ಶುರುವಾಯಿತು. ಬೃಹದಾಕಾರದ ಬಂಡೆಗಳು ಉರುಳಿ ಬಂತು. ಬೆಟ್ಟಗುಡ್ಡ ಮರಗಳೆಲ್ಲ ಕೊಚ್ಚಿ ಬಂತು. ಗಾಢ ನಿದ್ದೆಯಲ್ಲಿದ್ದ ನೂರಾರು ಜನ ಶವವಾಗಿ ಹೋದ್ರು. ಮೆಪ್ಪಾಡಿ ಪಟ್ಟಣ ಮಣ್ಣಾಗಿ ಹೋಗ್ತಿದೆ, ಕಾಪಾಡಿ ಅನ್ನೋಕ್ಕಾಗ್ಲಿಲ್ಲ. ಸತ್ತವರೆಷ್ಟೋ, ಕೊಚ್ಚಿ ಹೋದವರೆಷ್ಟೋ ಅನ್ನೋ ಲೆಕ್ಕಾನೂ ಸಿಕ್ಕಿಲ್ಲ. ಆ ಮಟ್ಟಿಗೆ ರಾತ್ರೋರಾತ್ರಿ ಬೆಟ್ಟಗಳ ಕೆಳಗೆ ಬೆಚ್ಚಗಿದ್ದ ಮೆಪ್ಪಾಡಿ, ಮುಂಡಕ್ಕೈ, ಚೂರಮಾಲ ಗ್ರಾಮಗಳೆಲ್ಲ ನಾಮಾವಶೇಷವಾಗಿ ಹೋಗಿದೆ. ವಯನಾಡಲ್ಲಿ ಕಂಡು ಕೇಳರಿಯದ ಜಲಸ್ಫೋಟ, ಭೂಕುಸಿತದ ಸುದ್ದಿ ಕಾಡ್ಗಿಚ್ಚಿನಂತೆ ಹರಡಿತು. ರಾತ್ರೋರಾತ್ರಿ ಕೇರಳ ಪೊಲೀಸರು, ಅಕ್ಕಪಕ್ಕದ ಊರಿನ ಜನ, ಅಗ್ನಿಶಾಮಕ ಸಿಬ್ಬಂದಿ ಎಲ್ಲ ದೌಡಾಯಿಸಿದ್ರು. ಕತ್ತಲಲ್ಲೇ ಕೊಚ್ಚಿ ಹೋದವರ ಹುಡುಕಾಟ ಶುರು ಮಾಡಿದ್ರು. ಕತ್ತಲು ಸರಿದು ಬೆಳಕಾಯ್ತು. ಆದ್ರೆ ನಾಲ್ಕು ಗ್ರಾಮಗಳೇ ಇರಲಿಲ್ಲ. ಬೆಟ್ಟ ಗುಡ್ಡ ಅಗೆದು ಕಟ್ಟಿದ ಅರಮನೆಯಂಥ ಮನೆಗಳೆಲ್ಲ ಧ್ವಂಸವಾಗಿತ್ತು. ಬದುಕಿನ ಬಂಡಿಗೆ ಆಸರೆಯಾಗಿದ್ದ ಅಂಗಡಿಗಳೆಲ್ಲ ಮುಚ್ಚಿ ಹೋಗಿದ್ವು. ಕಾಡು ಮೇಡು ಅಲೆಯಲು ಬಳಸ್ತಿದ್ದ ಕಾರುಗಳು, ಜೀಪುಗಳೆಲ್ಲ ಛಿದ್ರ ಛಿದ್ರವಾಗಿದ್ವು.
ಭೂಕುಸಿತದಲ್ಲಿ ಕೊಚ್ಚಿ ಹೋದವರಿಗಾಗಿ ರಕ್ಷಣಾ ಪಡೆ ಸಿಬ್ಬಂದಿ ಓಡೋಡಿ ಬಂದರು. ಕೇರಳ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ಅಗ್ನಿಶಾಮಕ ದಳ, ಎನ್ಡಿಆರ್ಎಫ್ ತಂಡಗಳೂ ಬಂದಿದೆ. ಭಾರತೀಯ ಸೇನೆಯ ನೂರಾರು ಸೈನಿಕರು ಬಂದಿದ್ದಾರೆ. ಅವಶೇಷಗಳಡಿ ಬದುಕುಳಿದವರಿಗಾಗಿ ಹುಡುಕಾಡುತ್ತಿದ್ದಾರೆ. ಈ ದೃಶ್ಯ ನೋಡಿ, ಮರಗಳನ್ನ ಕಡಿದು ಮನೆ ಕಟ್ಟಿದ ಮೆಪ್ಪಾಡಿ ಗ್ರಾಮದ ಮಧ್ಯೆ ಅಳಿದುಳಿದಿರೋದು ಇದೊಂದೇ ಮರ. ಈ ಮರ ನಾಲ್ವರ ಪ್ರಾಣ ಉಳಿಸಿದೆ. ಅಚ್ಚರಿ ಅನ್ನಿಸಿದ್ರೂ ಇದು ಸತ್ಯ. ಜಲಸ್ಫೋಟ, ಮಳೆ ನೀರು, ಭೂಕುಸಿತದ ಅವಶೇಷಗಳಡಿ ಕೊಚ್ಚಿ ಬಂದವರ ಪೈಕಿ ಐದು ಜನ ಈ ಮರಕ್ಕೆ ಸಿಲುಕಿದ್ರು. ಇದರಲ್ಲಿ ಇಬ್ಬರು ಹೆಣವಾಗಿದ್ರೆ ಮೂವರು ಮರದ ಮೇಲೆ ಆಶ್ರಯ ಪಡೆದು ಜೀವ ಉಳಿಸ್ಕೊಂಡಿದ್ರು. ರಕ್ಷಣಾ ಪಡೆ ಸಿಬ್ಬಂದಿ ಪ್ರಾಣವನ್ನೇ ಪಣಕ್ಕಿಟ್ಟು ಮರದ ಕೊಂಬೆಗಳಿಗೆ ಸಿಲುಕಿದ್ದವರನ್ನ ರಕ್ಷಣೆ ಮಾಡಿದ್ರು. ಅವಶೇಷಗಳಡಿ ಹೆಣವಾದ ವ್ಯಕ್ತಿಯ ಶವವನ್ನು ಹಗ್ಗ ಕಟ್ಟಿ ಸಾಗಿಸಿದ್ರು. ಈ ದೃಶ್ಯ ನೋಡಿ, ಅವಶೇಷಗಳಡಿ ಹೂತು ಹೋದ ಕಾಲುಗಳು, ಮೇಲಿಂದ ಕುಸಿದಿರುವ ಮನೆ. ಸತತ ಎಂಟು ಗಂಟೆಗಳ ಬಳಿಕ ಗಾಯಾಳುವನ್ನ ಎನ್ಡಿಆರ್ಎಫ್ ಪಡೆ ರಕ್ಷಣೆ ಮಾಡಿದೆ. ಈ ದೃಶ್ಯ ನೋಡಿ, ವಯನಾಡಿನ ಭೂಕುಸಿತಕ್ಕೆ ನೂರಾರು ಜೀವಗಳೇ ಬಲಿಯಾಗಿವೆ. ಆದ್ರೂ ಅಲ್ಲೊಬ್ರೂ ಇಲ್ಲೊಬ್ರೂ ಬದುಕಿರೋರನ್ನ ಬದುಕಿಸೋಕೆ ರಕ್ಷಣಾ ಪಡೆ ಹೇಗೆ ಪ್ರಾಣ ಪಣಕ್ಕಿಟ್ಟು ಕೆಲಸ ಮಾಡುತ್ತಿದೆ ಅಂತ. ಮೆಪ್ಪಾಡಿ ಗ್ರಾಮದ ಒಂದು ಕಿಲೋಮೀಟರ್ ದೂರದಲ್ಲಿ ಮಣ್ಣಿನಡಿ ವ್ಯಕ್ತಿಯೊಬ್ಬ ಸಿಲುಕಿದ್ದ. ಸತತ ಆರು ಗಂಟೆಗಳ ಬಳಿಕ ಅವನನ್ನ ರಕ್ಷಣೆ ಮಾಡಿದ್ರು. ವಯನಾಡು ದುರಂತದಲ್ಲಿ ಬೆಳಿಗ್ಗೆ ಐದಾರು ಜನ ಸಾವನ್ನಪ್ಪಿದ್ದಾರೆ ಅಂದ್ರು. ಮಧ್ಯಾಹ್ನದ ವೇಳೆಗೆ ಸಾವಿನ ಸಂಖ್ಯೆ ಅರ್ಧ ಶತಕ ದಾಟಿ ಹೋಯಿತು. ಸಂಜೆಯಾಗೋದ್ರೊಳಗೆ ಸಾವಿನ ಸಂಖ್ಯೆ ನೂರು ಮೀರಿದೆ. ಈಗಲೂ ಅವಶೇಷಗಳಡಿ ಹುಡುಕಾಟ ನಡೆಯುತ್ತಿದೆ. ಒಂದರ ಹಿಂದೆ ಒಂದು ಶವಗಳು ಸಿಗ್ತಾನೇ ಇದೆ. ಪುಟ್ಟ ಮಗುವಿನ ಶವವನ್ನ ರಕ್ಷಣಾ ಸಿಬ್ಬಂದಿ ಕೈಯಲ್ಲಿ ಹಿಡಿದು ಬರ್ತಿದ್ರೆ ನೋಡ್ತಿದ್ದವರ ಹೃದಯದಲ್ಲಿ ನೋವು ಉಮ್ಮಳಿಸಿ ಬರ್ತಿತ್ತು. ಇಲ್ಲಿವರೆಗೂ ನೂರ ಹತ್ತಕ್ಕೂ ಹೆಚ್ಚು ಜನರ ಶವಗಳು ಸಿಕ್ಕಿವೆ. ಬಹುತೇಕ ಶವಗಳನ್ನ ವಯನಾಡು ಜಿಲ್ಲಾಸ್ಪತ್ರೆಯಲ್ಲಿಟ್ಟಿದ್ದಾರೆ. ನೂರ ಇಪ್ಪತ್ತಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಿದ್ದಾರೆ. ಗಾಯಾಳುಗಳ ಪೈಕಿ ಅರವತ್ತಕ್ಕೂ ಹೆಚ್ಚು ಜನರ ಪರಿಸ್ಥಿತಿ ಶೋಚನೀಯವಾಗಿದೆ. ಕಂಡು ಕೇಳರಿಯದ ಪ್ರಕೃತಿ ವಿಕೋಪಕ್ಕೆ ವಯನಾಡಿನ ಜನ ನಲುಗಿ ಹೋಗಿದ್ದಾರೆ. ಎಷ್ಟು ಜನ ಊರಲ್ಲಿದ್ರು, ಪ್ರವಾಸಿಗರು ಎಷ್ಟು ಜನ ಬಂದಿದ್ರು, ಎಷ್ಟು ಜನ ಕೊಚ್ಚಿ ಹೋದ್ರು, ಯಾವ ಲೆಕ್ಕಾನೂ ಸಿಕ್ಕಿಲ್ಲ. ಆ ಮಟ್ಟಿಗೆ ನಾಲ್ಕು ಗ್ರಾಮಗಳು ಕಣ್ಮರೆಯಾಗಿದೆ. ರಕ್ಷಣಾ ಕಾರ್ಯಪಡೆಗಳಿಗೆ ಸಾವಿನ ಮಳೆ ಪದೇ ಪದೇ ಅಡ್ಡಿ ಮಾಡ್ತಿದೆ. ಸೇತುವೆಗಳೆಲ್ಲ ಕೊಚ್ಚಿ ಹೋಗಿವೆ, ರಸ್ತೆಗಳೆಲ್ಲ ಮುಚ್ಚಿ ಹೋಗಿವೆ. ಯಾವ ಕಡೆ ಹೋದ್ರೂ ಬರೀ ಬಂಡೆಗಳು, ಬೆಟ್ಟಗುಡ್ಡ, ಮನೆಗಳ ಅವಶೇಷಗಳು. ಅಬ್ಬರದ ಮಳೆಯಲ್ಲಿ ದಾರಿ ಕಾಣದಿದ್ರೂ ಅಳಿದುಳಿದವರಿಗಾಗಿ ಹುಡುಕಾಟ ನಡೆಯುತ್ತಿದೆ. ಮೆಪ್ಪಾಡಿ ಪ್ರವಾಸಕ್ಕೆ ಹೋಗಿದ್ದ ಕನ್ನಡಿಗರ ನರಳಾಟ.
ಸಾವಿನೂರಾಗಿರೋ ಮೆಪ್ಪಾಡಿಯಲ್ಲಿ ಕನ್ನಡಿಗರ ಆಕ್ರಂದನ ಕೇಳಿಸೋದಕ್ಕೆ ಶುರುವಾಗಿದೆ. ಹೌದು, ಬೆಂಗಳೂರಿನ ಟ್ಯಾಕ್ಸಿ ಡ್ರೈವರ್ ಪ್ರವಾಸಿಗರನ್ನ ಕರ್ಕೊಂಡು ಕೇರಳಕ್ಕೆ ಟ್ರಿಪ್ ಹೋಗಿದ್ರು. ದೆಹಲಿಯ ಎರಡು ಜೋಡಿಯನ್ನ ಮೆಪ್ಪಾಡಿಯ ವಿಲ್ಲಾವೊಂದರಲ್ಲಿ ಬಿಟ್ಟು ಸ್ವಲ್ಪ ದೂರದಲ್ಲೇ ಕಾರಿನಲ್ಲಿ ಮಲಗಿದ್ರು. ಮಧ್ಯರಾತ್ರಿ ಗುಡ್ಡ ಕುಸಿಯುತ್ತಿದ್ದಂತೆ ಕಾರಿನ ಸಮೇತ ಡ್ರೈವರ್ ಸುರಕ್ಷಿತ ಸ್ಥಳಕ್ಕೆ ಹೋಗಿದ್ದಾರೆ. ಆದ್ರೆ ಕಾರಲ್ಲಿ ಬಂದಿದ್ದ ದೆಹಲಿ ಪ್ರವಾಸಿಗರಿದ್ದ ವಿಲ್ಲಾ ಕೊಚ್ಚಿ ಹೋಗಿದ್ದು ಇಬ್ಬರೂ ಕಣ್ಮರೆಯಾಗಿದ್ದಾರೆ. ಕನ್ನಡಿಗ ಡ್ರೈವರ್ ಜೊತೆ ಇನ್ನಿಬ್ಬರು ಬಚಾವಾಗಿದ್ದಾರೆ.
ನೀರು ಜಾಸ್ತಿಯಾಗಿ ವಿಲ್ಲ ಸಮೇತ ಕೊಚ್ಕೊಂಡೋಗಿದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಗಾಡಿ ಮಾತ್ರ ಒಂದು ಸ್ವಲ್ಪ ಅಪ್ಪು ಅಲ್ಲಿ ಪಾರ್ಕಿಂಗ್ ಮಾಡ್ಕೊಂಡು ನಮ್ಮ ಡ್ರೈವರ್ ಗಾಡೀಲಿ ಮಲಗಿದ್ರಂತೆ. ನೈಟ್ ಒಂದೂವರೆಯಲ್ಲಿ ಜನ ಎಬ್ಬರಿಸ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ ಅವ್ರನ್ನ ಮೇಪಡಿ ಅನ್ನೋ ಲೊಕೇಶನ್ಗೆ.
ಹ್ಮ್ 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 ಹ್ಮ್
ನಮ್ದು ಅಲ್ಲಿ ಏನು ನಾಲ್ಕು ಜನ ಕ್ಲೈಂಟ್ ಬಂದಿರೋ ನಾಲ್ಕು ಜನ ಕ್ಲೈಂಟು ಮಿಸ್ ಆಗಿದ್ದಾರೆ. ಅದರಲ್ಲಿ ಇಬ್ಬರಲ್ಲಿ ಮಾತ್ರ ಸೇಫ್ ಆಗಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ.
ಹ್ಮ್.
ಒಂದು ಕುಟುಂಬ ಬಚಾವ್, ಇನ್ನೊಂದು ಕುಟುಂಬ ಕಣ್ಮರೆ. ಕೇರಳದ ಮೆಪ್ಪಾಡಿಯಲ್ಲಿದ್ದ ಕನ್ನಡದ ಕುಟುಂಬವೊಂದು ಕಣ್ಮರೆಯಾಗಿದೆ. ಗುಂಡ್ಲುಪೇಟೆಯ ಝಾನ್ಸಿ ರಾಣಿ ಅನ್ನೋರು ಮುಂಡಕ್ಕೈನ ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಿದ್ರು. ಅವರೀಗ ಏನಾದ್ರೂ ಅನ್ನೋ ಸುಳಿವೇ ಸಿಗ್ತಿಲ್ಲ. ಝಾನ್ಸಿ ರಾಣಿ ಅವರ ಜೊತೆ ಎರಡೂವರೆ ವರ್ಷದ ಮಗ ನಿಹಾಲ್ ಕೂಡ ಕೊಚ್ಚಿ ಹೋಗಿದ್ದಾನೆ. ಮಗಳ ಮನೆಗೆ ಹೋಗಿದ್ದ ಚಾಮರಾಜನಗರ ಮಹಿಳೆ ಬಚಾವ್. ಚಾಮರಾಜನಗರದಿಂದ ಮೆಪ್ಪಾಡಿಯ ಮಗಳ ಮನೆಗೆ ಹೋಗಿದ್ದ ಲಕ್ಷ್ಮಮ್ಮ ಗ್ರೇಟ್ ಬಚಾವಾಗಿದ್ದಾರೆ. ಮಗಳು ಪ್ರವಿದಾ ಜೊತೆ ಲಕ್ಷ್ಮಮ್ಮ ಸೇಫ್ ಆಗಿದ್ದು, ಅಳಿಯ ವಿನೋದ್ ಗುಡ್ಡದ ಇನ್ನೊಂದು ಬದಿಯಲ್ಲಿ ಪರದಾಡ್ತಿದ್ದಾರಂತೆ. ಫೋನ್ ಸಂಪರ್ಕದಲ್ಲಿರೋದ್ರಿಂದ ಸುರಕ್ಷಿತವಾಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈಗಲೂ ಕೇರಳದಲ್ಲಿ ಮಳೆ ನಿಂತಿಲ್ಲ. ವಯನಾಡಷ್ಟೇ ಅಲ್ಲ, ಕೋಝಿಕೋಡ್, ಅಲಪ್ಪುಝಾ ಭಾಗದಲ್ಲೂ ಭೀಕರ ಮಳೆಯಾಗ್ತಿದೆ. ಡ್ಯಾಂಗಳಿಂದ ಹೊರಬರ್ತಿರೋ ಭೋರ್ಗರೆತದ ನೀರು ಊರೂರನ್ನೇ ನುಂಗ್ತಾ ಇದೆ. ಅರ್ಧ ಕೇರಳ ರಾಜ್ಯಕ್ಕೆ ಡೇಂಜರ್ ಅಲರ್ಟ್ ಘೋಷಣೆಯಾಗಿದೆ. ಇನ್ನೂ ಮೂರು ದಿನ ರಕ್ಕಸ ಮಳೆ, ಸಾವಿನ ಮಳೆ ಅಬ್ಬರಿಸುತ್ತೆ, ಜೋಪಾನ ಅನ್ನೋ ಎಚ್ಚರಿಕೆನೂ ರವಾನೆಯಾಗಿದೆ. ಒಟ್ನಲ್ಲಿ ಕಂಡು ಕೇಳರಿಯದ ಭೀಕರ ದುರಂತ ಕೇರಳವನ್ನಷ್ಟೇ ಅಲ್ಲ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.